ಕನ್ನಡದ ಖ್ಯಾತ ನಾಯಕಿ ನಟಿಯಾಗಿ ಹೆಸರು ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಹಾಗಾದರೆ ನಿಜಕ್ಕೂ ಅವ್ರಿಗೆ ಏನಾಗಿದೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡ ಚಿತ್ರರಂಗದಲ್ಲಿ ಅವರದೇ ಆದ ರೀತಿಯಲ್ಲಿ ಛಾಪನ್ನು ಮೂಡಿಸಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದಂಥ, ಮೂಲತಃ ರಂಗಭೂಮಿ ಕಲಾವಿದರಾಗಿ ಬಂದಂಥ ಇವರು ವೈಶಾಲಿ ಕಾಸರವಳ್ಳಿಯವರು ಇದೀಗ ಕೊನೆ ಸೆಳೆದಿದ್ದಾರೆ. ಹೃದಯಾಘಾತ ಮತ್ತು ಕಿಡ್ನಿ ವೈಫಲ್ಯದಿಂದ ಬಳಲ್ತಿದ್ರು ಅಂತ ಹೇಳಲಾಗ್ತಾ ಇದೆ. ಸದ್ಯ ಇದೇ ಕಾರಣಕ್ಕಾಗಿ ಕೊನೆ ಸೆಳೆದಿದ್ದಾರೆ. ಸತತವಾಗಿ 3 ತಿಂಗಳಿಂದ ಕೂಡ ಆಸ್ಪತ್ರೆಯಲ್ಲಿ ತುಂಬಾ ಹೋರಾಟವನ್ನು ಕೂಡ ಮಾಡಿದ್ದರು. ಸಾವು ಬದುಕಿನ ಹೋರಾಟವನ್ನು ಮಾಡಿ ನಂತರ ವೈಶಾಲಿ ಕಾಸರವಳ್ಳಿಯವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಇನ್ನು ಆಕ್ರಮಣ, ಚಿರಂಜೀವಿ ಸುಧಾಕರ್, ಹಲೋ ಡ್ಯಾಡಿ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ದೊಡ್ಡ ದೊಡ್ಡ ನಟರೊಂದಿಗೆ ಸ್ಕ್ರೀನ್ ಶೇರ್ ಮಾಡಿದಂಥ ವೈಶಾಲಿ ಕಾಸರವಳ್ಳಿಯವರು ತುಂಬಾ ಮೃದು ಸ್ವಭಾವದ ನಟಿಯಾಗಿದ್ದರು ಅಂತ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದೆ ಇದೀಗ ಜಯನಗರದ ಸ್ವಗೃಹದಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇನ್ನು ಸಂಜೆಯ ತನಕ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮತ್ತು ವಿಜಯನಗರದ ಚಿತಾಗಾರದಲ್ಲಿ ಇಂದು ಅವರ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡಲಾಗುವುದು ಕುಟುಂಬದ ಮೂಲಗಳು ತಿಳಿಸಿವೆ. ಇನ್ನು ವೈಶಾಲಿ ಕಾಸರವಳ್ಳಿಯವರನ್ನ ನೀವು ಕೂಡ ಮಿಸ್ ಮಾಡಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.